ಇಪಿಎಸ್ 95 ಕೆಎಸ್ಆರ್‌ಟಿಸಿ ಹಾಗೂ ಬಿಎಂಟಿಸಿ ನಿವೃತ್ತ ನೌಕರರ ಸಂಘದ 76ನೇ ಮಾಸಿಕ ಸಭೆ ಮೇ 5 ರಂದು ಲಾಲ್ ಬಾಗ್ ಆವರಣದಲ್ಲಿ ಜರುಗಿತು. ಈ ಮಾಸಿಕ ಸಭೆಗೆ ಅಧಿಕ ನಿವೃತ್ತರು ಆಗಮಿಸಿದ್ದು, ಮೊದಲಿಗೆ ಸಂಘದ ಖಜಾಂಚಿ ಆರ್ ನಾಗರಾಜರವರು ಸದಸ್ಯರು ಹಾಗೂ ಪದಾಧಿಕಾರಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಸಂಘದ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಸೆಪ್ಟೆಂಬರ್ 1, 2014ರ ಪೂರ್ವ ಹಾಗೂ ನಂತರ ನಿವೃತ್ತರಾದ ನೌಕರರ ಪಿಂಚಣಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಭೇದ ಭಾವ ಮಾಡಿದ್ದು, ಇದಕ್ಕಾಗಿ ಧೃತಿಗೆಡುವುದು ಬೇಡ, ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿ ಅಂತಿಮ ಗುರಿ ಕಾಣಬೇಕು ಎಂದಿರುತ್ತಾರೆ. ಸಂಘದ ಉಪಾಧ್ಯಕ್ಷರಾದ ಸುಬ್ಬಣ್ಣ ಮಾತನಾಡಿ, ಅಧಿಕ ಪಿಂಚಣಿಗೆ ಸಂಬಂಧಿಸಿದಂತೆ ಇಪಿಎಫ್ಒ ಅಧಿಕಾರಿಗಳು ಉದ್ಯೋಗದಾತರ ಜೊತೆ ಸರಿಯಾಗಿ ಸಂಪರ್ಕ ಸಾಧಿಸದೇ ಇದ್ದು, ನಿವೃತ್ತರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಇದೇ ಮೇ 11 ರಂದು ಬೆಳಿಗ್ಗೆ 11 ಗಂಟೆಗೆ ಚಿಕ್ಕಬಳ್ಳಾಪುರ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಪಿಎಸ್ ಪಿಂಚಣಿದಾರರ ವಿವಿಧ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಸಮಾವೇಶವನ್ನು ಚಿಕ್ಕಬಳ್ಳಾಪುರ ಕೋರ್ಟ್ ಪಕ್ಕದಲ್ಲಿರುವ ರಾಜ್ಯ ಸರ್ಕಾರಿ ನೌಕರರ ಭವನದಲ್ಲಿ ಏರ್ಪಡಿಸಿದ್ದು, ಆಸಕ್ತ ಎಲ್ಲಾ ಇಪಿಎಸ್ ನಿವೃತ್ತರು ಈ ಸಮಾವೇಶದಲ್ಲಿ ಭಾಗವಹಿಸಲು ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮನವಿ ಮಾಡಿದರು. ಸಂಘದ ಜಂಟಿ ಕಾರ್ಯದರ್ಶಿ ಶ್ರೀ ರುಕ್ಮೇಶ್ ರವರು ಈ ಮಾಸಿಕ ಸಭೆಯ ಎಲ್ಲಾ ದೃಶ್ಯಾವಳಿಗಳನ್ನು ಚಿತ್ರೀಕರಣ ಮಾಡಿ, ಜೊತೆಗೆ ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ತಮಗೆಲ್ಲ ಹೃತ್ಪೂರ್ವಕವಾದ ಆಹ್ವಾನವನ್ನು ಸ್ವಾಗತಿಸ್ತಾ ಈ ದಿನದ ಸಭೆಯಲ್ಲಿ ಮುಖ್ಯವಾಗಿ ನಮ್ಮ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರು ಹಾಗೂ ಸುಬ್ಬಣ್ಣನವ್ರಿಗೂ ಆಹ್ವಾನಿಸ್ತಾ ಅವರು ಈ ಸಭೆಗೆ ನಡೆಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ.
76ನೇ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಬೆಳಗಿನ ಶುಭೋದಯ. ಸ್ನೇಹಿತರೆ, ಏನು ಇವತ್ತು ನಾವೆಲ್ಲರೂ ಕೂಡ ಈ ಒಂದು ಲಾಲ್ಬಾಗ್ನ ಮಾಸಿಕ ಸಭೆಯಲ್ಲಿ ಭಾಗವಹಿಸಿದ್ದೇವೆ. ಇವತ್ತಿನ ಕಾರ್ಯಕ್ರಮ ಏನು ಅಂತಂದರೆ ಚಿಂತನ ಮಂಥನ. ಏನು ನಮ್ಮ ಸುದೀರ್ಘವಾಗಿ ನಮ್ಮ ಹೋರಾಟದ ದಾರಿ, ನಾವು ಇದುವರೆಗೂ ನಡೆಸಿರ್ತಕ್ಕಂಥ ಒಂದು ಏನು ಹೋರಾಟದ ಪ್ರೇರಣೆ ಏನಿದೆ ಅದರ ಬಗ್ಗೆ ಇವತ್ತು ನಾನು ಪ್ರಸ್ತುತಪಡಿಸ್ತೇನೆ. ಸ್ನೇಹಿತರೆ, ಸತತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಹಲವಾರು ಮನವಿಗಳನ್ನು ಕೊಟ್ಟಿದ್ದೇವೆ, ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ, ನವದೆಹಲಿಯಲ್ಲಿ ಚಳವಳಿ ಮಾಡಿದ್ದೇವೆ. ಎಲ್ಲ ಒಂದು ಇಷ್ಟೊಂದು ಮುಷ್ಕರ ಮಾಡಿದರೂ ಕೂಡ ಇದುವರೆಗೂ ಕೂಡ ಯಾವುದೇ ಬೆಳವಣಿಗೆ ಆಗಿಲ್ಲ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ತಮ್ಗೆ ಹೇಳ್ಬೇಕು ಅಂತ ಅಂದ್ರೆ ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ನಂತರ EPF ಅಧಿಕಾರಿಗಳು ಸುಮಾರು 9 ಸುತ್ತೋಲೆಗಳನ್ನು ಹೊರಡಿಸಿದ್ರು. ಈ 9 ಸುತ್ತೋಲೆಗಳಲ್ಲೂ ಕೂಡ ಈ ಏನು ಸೆಪ್ಟೆಂಬರ್ 1, 2014ಕ್ಕೆ ಪೂರ್ವ ನಿವೃತ್ತರಾಗಿರ್ತಕ್ಕಂಥವರಿಗೆ ಯಾವುದೇ ಒಂದು ಬೆನಿಫಿಟನ್ನು ಕೊಡಲಿಲ್ಲ.
ಸೆಪ್ಟೆಂಬರ್ 1, 2014ರ ನಂತರ ನಿವೃತ್ತರಾದವರಿಗೆ ಎಲ್ಲ ಹೆಚ್ಚಿನ ಪಿಂಚಣಿ ಕೊಡ್ತೀವಿ ಅಂತ ಹೇಳಿ ಎಲ್ಲ ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಯಾಕೆ ಅಂತ ಅಂದ್ರೆ ಅವರ ಉದ್ದೇಶ ತಮಗೆಲ್ಲ ತಿಳಿದಿದೆ. ವಿಳಂಬ ನೀತಿನ ಅನುಸರಿಸ್ತಾ ಇದ್ದಾರೆ. ಉದ್ದೇಶಪೂರ್ವಕವಾಗಿ ವಿಳಂಬ ನೀತಿನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ತಕ್ಕ ಪ್ರತಿಫಲನ ಅವರು ಅನುಭವಿಸ್ಬೇಕಾಗತ್ತೆ. ಈ PF ಅಧಿಕಾರಿಗಳು ಇವರ ಒಂದು ಏನು ವಿಳಂಬ ನೀತಿ ಇದೆ, ಈ ವಿಳಂಬ ನೀತಿಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಒಕ್ಕೂರಲಿಂದ ಅವರ ಒಂದು ಏನು ನಡೆನ ಖಂಡಿಸ್ತಾ ಇದ್ದೀವಿ ಸಭೆಯಲ್ಲಿ. ಯಾಕೆ ಅಂತ ಅಂದ್ರೆ ಯಾವುದೇ ಸರ್ಕಾರ, ಯಾವುದೇ ನ್ಯಾಯಾಲಯ ತಾರತಮ್ಯ ಮಾಡ್ಲಿಕ್ಕೆ ಅವಕಾಶ ಇಲ್ಲ. 2014ರ ನಂತರ ಪೂರ್ವ ನಿವೃತ್ತರಾದವರು ಇಲ್ಲ ಅಂತ ಹೇಳಲಿಕ್ಕೆ ಯಾವ ಕಾನೂನು ಇಲ್ಲ. ಅದನ್ನ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಅಂದ್ರೆ ಕೇಂದ್ರ ಸರ್ಕಾರ ಈ ಯೋಜನೆ, ಪಿಂಚಣಿ ಯೋಜನೆಯನ್ನ ರಚನೆ ಮಾಡಿದೆ. ಇದರ ಉದ್ದೇಶ ಏನು ಅಂತ ಅಂದ್ರೆ ನೌಕರರಿಗೆ, ನಿವೃತ್ತ ನೌಕರರಿಗೆ ಒಂದು ನೆಮ್ಮದಿಯಾದ ಜೀವನ ಮಾಡಲಿ, ನೆಮ್ಮದಿಯಾದ ಒಂದು ಇದನ್ನ ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ ಈ ರೀತಿಯಾಗಿ ಒಂದು ಯೋಜನೆನ ಮಾಡಿದ್ದಾರೆ. ನಾವು ದುಡಿಯೋ ವರ್ಗ, ಈ ದೇಶವನ್ನ ಕಟ್ಟಿದ್ದೀವಿ, ಈ ದೇಶಕ್ಕಾಗಿ ನಾವು ಹೋರಾಟ ಮಾಡಿದ್ದೀವಿ ಸತತವಾಗಿ. ಇಂತಹ ಸಂದರ್ಭದಲ್ಲಿ ಅವರು 2014ರವರಿಗೆ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ತಾರತಮ್ಯ ಧೋರಣೆ, ಅತ್ಯಂತ ಇದು ಇದು ನ್ಯಾಯ ಅನ್ಯಾಯದಿಂದ ಕೂಡಿರ್ತಕ್ಕಂಥ ಈ ಒಂದು ಏನಿದೆ ಅದರ ವಿರುದ್ಧ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತಂದ್ರೆ ಸ್ನೇಹಿತರೆ, 2014ರ ನಂತರ ನಿವೃತ್ತರಾಗಿರ್ತಕ್ಕಂಥವ್ರು ಏನಿದ್ದಾರೆ, ಈ 2014ರ ನಂತರ ನಿವೃತ್ತರಾದವ್ರದ್ದು ಎಲ್ಲ ಬೆಳವಣಿಗೆಗಳು ಆಗ್ತಾ ಇದೆ. ಅವ್ರಿಗೆಲ್ಲರೂ ಪೆನ್ಷನ್ ಬರುತ್ತೆ. ಕಾನೂನುಬದ್ಧವಾಗಿ ಏನು ಪೆನ್ಷನ್ ಬರಬೇಕು ಅದನ್ನೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಮೇ 31 ಕಳೆದ ನಂತರ ಈ ಎಲ್ಲ ಅಂಶಗಳನ್ನು ಕೂಡ ಈ ವರ್ಕೌಟ್ ಮಾಡಿ ಮೇ 31ರ ನಂತರ ಡಿಮ್ಯಾಂಡ್ ನೋಟಿಸ್ ಕೊಡ್ತಾರೆ ನಿಮಗೆ. ಡಿಮ್ಯಾಂಡ್ ನೋಟಿಸ್ನಲ್ಲಿ ಏನು ಹೇಳ್ತಾರೆ ಅಂತ ಅಂದರೆ, ನೀವು 3 ತಿಂಗಳೊಳಗೆ ನೀವು ಹಣನ ಪಾವತಿ ಮಾಡಬೇಕು, ನೀವು 4 ಲಕ್ಷ ಅಥವಾ 5 ಲಕ್ಷ 6 ಲಕ್ಷ ಕಟ್ಟಬೇಕಾಗುತ್ತೆ ಅಂತ ಇಟ್ಕೊಳ್ಳಿ. ಅಷ್ಟು ಅಮೌಂಟ್ಗೆ ಇಂಟ್ರೆಸ್ಟ್ ಹಾಕ್ತಾರೆ. ಇಂಟ್ರೆಸ್ಟ್ ಜೊತೆಯಲ್ಲಿ ನೀವು ಕಟ್ಟಿದಾಗ ನಿಮ್ಮ ಅರಿಯರ್ಸ್ ಬರುತ್ತೆ. ಅರಿಯರ್ಸು 4 ವರ್ಷ, 5 ವರ್ಷ, 6 ವರ್ಷ ಏನಿದೆ ಅದನ್ನೆಲ್ಲ ಅರಿಯರ್ಸ್ ಲೆಕ್ಕ ಹಾಕಿ ನಮ್ಮ ಜೀವಿತದ ಮುಂದಿನ ಅವಧಿಗೆ ಸಂಬಂಧಪಟ್ಟ ಹಾಗೆ ಪೆನ್ಷನ್ ಫಿಕ್ಸ್ ಮಾಡಿ ಅದನ್ನ ಕೊಡ್ತಾ ಹೋಗ್ತಾರೆ. ನಿಮ್ಮ ಕ್ಯಾಲ್ಕುಲೇಷನ್ ಯಾವ ಥರ ಮಾಡ್ತಾರೆ ಅಂತ ಅಂದರೆ, ನಿಮ್ಮ ಬೇಸಿಕ್ಕು ಮತ್ತು DA ಇವೆರಡನ್ನು ತಗೊಂಡು ನಂಬರ್ ಆಫ್ ಇಯರ್ಸ್ ಏನಿದೆ ಅದನ್ನು ಲೆಕ್ಕ ಹಾಕಿ ಅದನ್ನು 70ರಿಂದ ಭಾಗಿಸಿದ್ರೆ ಎಷ್ಟು ದುಡ್ಡು ಬರುತ್ತೆ ಅದು ಒಂದು ಪೆನ್ಷನ್. ಅದು ಇದು ನಿಗದಿತ ಪೆನ್ಷನ್ನು. ಇದು 14ರ ನಂತರ ಆದವ್ರಿಗೆ 1250 ರೂಪಾಯಿ ಅದನ್ನು ತಗೊಂಡು ಮತ್ತೆ 8.33% ಗ್ರಾಸ್ ಸ್ಯಾಲ್ರಿ ಮೇಲೆ ತಗೊಂಡು ಇದನ್ನು ಲೆಕ್ಕ ಹಾಕ್ತಾರೆ. ಲೆಕ್ಕ ಹಾಕಿ ಯಾವುದೇ ಒಂದು ಲೆಕ್ಕಾಚಾರದಲ್ಲಿ ತಪ್ಪಿದ್ರೆ ಅದನ್ನು ಸರಿಪಡಿಸಲಿಕ್ಕೆ ಅವಕಾಶ ಇದೆ. ನೀವು ಯಾವುದೇ ಕಾರಣದಲ್ಲೂ ಹೆದರ್ಬೇಕಾಗಿಲ್ಲ.
ಸ್ನೇಹಿತರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಬಂದು 1.5 ವರ್ಷ ಆಯಿತು. ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ವತಿಯಿಂದ ಮುಖ್ಯವಾದ ಒಂದು ಅಜೆಂಡಾ ಏನು, 7,500 ಪ್ಲಸ್ DA. ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಈ ಹೋರಾಟದ ಬಗ್ಗೆ ದೆಹಲಿಯಲ್ಲಿ ಈಗಾಗಲೇ ನಮಗೆಲ್ಲ ಗೊತ್ತಿರೋದ್ರಿಂದ ಡಿಸೆಂಬರಿಂದ ಈಚೆಗೆ ಹಲವಾರು ಮಾತುಕತೆಗಳು, ಹೋರಾಟಗಳು ಎಲ್ಲ ನಡೀತು. ಆದರೂ ಇನ್ನೂ ನಮಗಿನ್ನ ಫಲಿತಾಂಶ ಕಂಡು ಬರ್ತಾ ಇಲ್ಲ. ನಾವು ಅದರ ಜೊತೆಗೆ ನಾವು ಇಲ್ಲಿ ಏನು ನಾವು 1/9/2014 ನಂತರ ಸುಪ್ರೀಂ ಕೋರ್ಟ್ ಆದೇಶ ಅನುಷ್ಠಾನಗೊಳಿಸೋದ್ರ ಬಗ್ಗೆ ಒಟ್ಟಾರೆ ನಾವೆಲ್ಲಾನು ಅದ್ರೂ ಸಹ ಪ್ರತಿಭಟನೆ ಮಾಡೋಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಾವು ಕೇಳ್ಕೊಂಡ್ವಿ, ಸ್ವಾಮಿ ಈಗ ಏನು ಡಿಸೆಂಬರ್ 31 ಆದ ನಂತರ ಮೇ 31ವರೆಗೆ ಕೊಟ್ಟಿದ್ದೀರಲ್ಲ, ಈಗ ನಮಗೆ ಆದಷ್ಟು ಶೀಘ್ರವಾಗಿ ಮಾಡಿ ಅಂತ ಕೇಳಿದಕ್ಕೆ ಅವರು ಆಯಿತು, ನಿಮ್ಮದು ರೆಕ್ಟಿಫಿಕೇಶನ್ ಮಾಡಿ ಮುಂದಿನ ಕ್ರಮ ನಾವು ತಗೊಂತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸ್ವಾಮಿ, ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಭೆಯಲ್ಲಿ. ಇಲ್ಲಿ ಎಕ್ಸಮ್ಟೆಡ್ ವಿನಾಯಿತಿ ಪಡೆದ ಸಂಸ್ಥೆಗಳು, ವಿನಾಯಿತಿಯೇತರ ಸಂಸ್ಥೆಗಳ ಬಗ್ಗೆ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಪ್ಯಾರಾ 38ರಲ್ಲಿ ತಿಳಿಸಿದೆ. ಏನ್ ಹೇಳಿದೆ? ವಿನಾಯಿತಿ ಪಡೆದಂತ ಸಂಸ್ಥೆಗಳು ಸಹ ಈ ಯೋಜನೆಗೆ ಒಳಪಡುತ್ತಾರೆ. ವಿನಾಯಿತಿ ಪಡೆದ ಸಂಸ್ಥೆಯ ನೌಕರರು ತನ್ನ ಸೀಲಿಂಗ್ ವೇತನಕ್ಕಿಂತ ಮೇಲ್ಪಟ್ಟು ವೇತನ ನೀಡಿದರೆ ಆ ಸಂದರ್ಭದಲ್ಲಿ ಈ ಯೋಜನೆಯಿಂದ ಅವಕಾಶ ವಂಚಿತರಾಗಬಾರ್ದು. ಅವರು ಆಯ್ಕೆ ಮಾಡ್ಕೊಂಡ್ರೆ ಈ ಯೋಜನೆಗೆ ಒಳಪಡ್ತಾರೆ. ಇದರಲ್ಲಿ ವಿನಾಯಿತಿ ವಿನಾಯಿತಿಯೇತರ ಯಾವುದೇ ತಾರತಮ್ಯವಿಲ್ಲ. ಇನ್ನೊಂದು ವರ್ಡು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಆರ್ಟಿಫಿಷಿಯಲ್ ಆಗಿ ಕ್ಲಾಸಿಫಿಕೇಶನ್ ಮಾಡಬೇಡಿ, ಕೃತಕವಾಗಿ ವರ್ಗೀಕರಣ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಾಗಿದ್ರು ಇವರು ಇನ್ನು ನಮ್ದು ಕ್ಲಾರಿಫಿಕೇಶನ್ ಬೇಕು, ಆಮೇಲೆ ಲೀಗಲ್ ಒಪಿನಿಯನ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಸದ್ಯದಲ್ಲಿ ಪರಿಸ್ಥಿತಿ. ಕಾರ್ಯಾಧ್ಯಕ್ಷರು ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರು ಮತ್ತೆ ರಮಾಕಾಂತ್ ಅವರಿಗೆ ನಾನು ಒಂದು ಗಮನಕ್ಕೆ ತರೋದೇನೆಂದ್ರೆ, ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ನಾವೆಲ್ಲ ಹೋಗಿ ಒಂದು ಸೋಷಿಯಲ್ ಆಬ್ಲಿಗೇಷನ್ ಆಧಾರದ ಮೇಲೆ, ಅಂದ್ರೆ ಸಾಮಾಜಿಕ ಭದ್ರತೆ ಆಧಾರದ ಮೇಲೆ ನಮಗೂ ಸಹ ಈಗ ತೆಲಂಗಾಣ ಮತ್ತೆ ಕೇರಳದಲ್ಲಿ 2,000 ರೂಪಾಯಿ EPS ಪಿಂಚಣಿದಾರರಿಗೆ ಅವರು ನಿಗದಿ ಮಾಡಿದ್ದಾರೆ. ಸೊ ನಮಗೂ ಕೊಡಿ, ನಮಗೂ ಆ ಸವಲತ್ತನ್ನು ಬಳಸಿ ಸವಲತ್ತನ್ನು ಮುಂದುವರಿಸಿ. ಅಂದ್ರೆ ಈ ಚುನಾವಣೆ ಕಳೆದ ನಂತರ ಅದಕ್ಕೂ ಸಹ ನಾವು ಒತ್ತು ಕೊಡ್ಬೇಕಾಗ್ತದೆ. ನಮಗೆ ಮುಖ್ಯವಾದ ಬೇಡಿಕೆ ಏನು, ಸೋಷಿಯಲ್ ಆಬ್ಲಿಗೇಷನ್ ಅಲ್ಲಿ ನಮಗೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ನಮಗೆ ಪಿಂಚಣಿ ಕೊಡಿ, ಮತ್ತೆ ಏನು ಈ BPL card ನಮಗೆ ಅನ್ವಯ ಮಾಡಿ, ಮತ್ತೆ ವೈದ್ಯಕೀಯ ಸವಲತ್ತನ್ನು ಕೊಡಿ ಅಂತ ನಾವು ರಾಜ್ಯ ಸರ್ಕಾರಕ್ಕೂ ಸಹ ಒತ್ತಡ ಮಾಡಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಮುಖಂಡರುಗಳು, ರಾಷ್ಟ್ರೀಯ ಸಂಘರ್ಷದ ಮುಖಂಡರುಗಳು, ನಾವು ನೀವೆಲ್ಲ ಅದಕ್ಕೂ ಸಹ ನಾವು ಒಂದು ಕಾರ್ಯಕ್ರಮ ಹಾಕೊಂಡು ರಾಜ್ಯ ಸರ್ಕಾರನ ಒತ್ತಾಯ ಮಾಡೋಣ ಅಂತ ನನ್ನ ಅಭಿಪ್ರಾಯ. ಈ ಸಭೆ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ.
ಇಷ್ಟೊಂದು ಬಿಸಿಲಿನಲ್ಲೂ ಕೂಡ ತಾವು ಇಷ್ಟು ಸಮಯ ನಮ್ಮ ಒಂದು ಅನಿಸಿಕೆನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಸ್ನೇಹಿತರೆ, ಎರಡೇ ಎರಡು ಪಾಯಿಂಟ್ ಮಾತ್ರ ನಾನು ಹೇಳ್ತೇನೆ. ಇದೇ ತಿಂಗಳು ಮೇ 27ನೇ ತಾರೀಕು ಸೋಮವಾರ ಬರುತ್ತೆ. ಸೋಮವಾರ ದಿವಸ ನಮ್ಮ ಒಂದು ಪ್ರತಿಭಟನಾ ಸಭೆ PF ಕಚೇರಿನಲ್ಲಿ ನಡೆಯುತ್ತೆ. PF ಕಚೇರಿನಲ್ಲಿ ಯಾಕೆ ಅಂತ ಅಂದರೆ ಇನ್ನು ಆಚೆಗೆ ಇನ್ನೊಂದು ವಾರ ಮಾತ್ರ ಉಳಿದಿರುತ್ತೆ. ಎಲೆಕ್ಷನ್ ರಿಸಲ್ಟ್ ಬರೋದು ಜೂನ್ 4ನೇ ತಾರೀಕು ಬರುತ್ತೆ. ಅಷ್ಟೊತ್ತಿಗೆ ನಾವು ನಮ್ಮ ಮುಂದಿನ ಹೋರಾಟಕ್ಕೆ ಸಜ್ಜಾಗಬೇಕು. 2014 ಪೂರ್ವ ಮತ್ತು ನಂತರ ಅಂತಕ್ಕಂಥದ್ದು ವ್ಯತ್ಯಾಸ ಇಲ್ಲ. ನಾವೆಲ್ಲರೂ ಅಣ್ಣ ತಮ್ಮದಿರಿದ್ದಾಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. 27ನೇ ತಾರೀಕು ಮೇ ತಾವು ಅಧಿಕ ಸಂಖ್ಯೆಯಲ್ಲಿ PF ಕಚೇರಿ ಹತ್ರ ಬರಬೇಕು. ನಾವು ಮೆಸೇಜನ್ನು ಕಳಿಸ್ತೇವೆ. ಆಮೇಲೆ ಇದ ಸ್ನೇಹಿತರೆ ಹೇಳ್ಬೇಕು ಅಂತ ಅಂದರೆ, ಈ ಹರಿಯಾಣದಲ್ಲಿ EPS ನಿವೃತ್ತರಿಗೆ 3,000 ರೂಪಾಯಿ ಮಿನಿಮಮ್ ಪೆನ್ಷನ್ ಮಾಡಿದ್ದಾರೆ. ಹರಿಯಾಣ ಸರ್ಕಾರ 3,000 ರೂಪಾಯಿ ನಿಗದಿಪಡಿಸಿ ಚುನಾವಣಾ ಪೂರ್ವದಲ್ಲೇ ಅದು ಮಾಡಿದರು. ಆದರೆ ರಾಜ್ಯ ಸರ್ಕಾರ ನಮಗೆ ಯಾವುದೇ ರೀತಿಯಾದ ಬೆನಿಫಿಟ್ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಯಾಕೆ ಅಂತ ಅಂದರೆ, ನಾವು ದುಡ್ದಿರೋದು ಕರ್ನಾಟಕದಲ್ಲಿ, ಬಸ್ ಓಡಿಸಿರೋದು ಕರ್ನಾಟಕದಲ್ಲಿ, ಆದರೂ ಕೂಡ ರಾಜ್ಯ ಸರ್ಕಾರ ನಮ್ಮ ಮೇಲೆ ಏನಾದರೂ ಒಂದು ಸ್ವಲ್ಪ ಇದು ಮಾಡಿ ಕೃಪೆ ತೋರಿ ನಮಗೂ ಕೂಡ 3,000 ರೂಪಾಯಿ ಫಿಕ್ಸ್ ಮಾಡಬೇಕು. ಈ ರೀತಿಯಾದ ಒಂದು ಮನವಿನ ನಮ್ಮ NAC ರಾಜ್ಯಾಧ್ಯಕ್ಷರಾದ ಶ್ರೀ ಸ್ವಾಮಿಯವ್ರ ಜೊತೆ ಈಗಾಗಲೇ ಮಾತನಾಡಿದ್ದೀನಿ. ಇನ್ನೂ ಮಾತನಾಡಿ ಮನವಿನ ಸಿದ್ಧಪಡಿಸಿಕೊಂಡು ಏನು ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನಿದ್ದಾರೆ ಅವರನ್ನ ಭೇಟಿ ಮಾಡಿ ನಾವು ಮನವಿ ಪತ್ರ ಸಲ್ಲಿಸ್ತೀವಿ. ಸ್ನೇಹಿತರೆ, ತಾವ್ಯಾರೂ ಕೂಡ ಹೆದರ್ಬೇಕಾಗಿಲ್ಲ. ನಮ್ಮ ಈ ಏನು ಈ ಹೋರಾಟ ಏನಿದೆ, ಹೋರಾಟ ಅಂತಿಮ ಗುರಿ ಕಾಣಬೇಕು. ಅದ್ರ ಜೊತೆಗೆ ಸ್ನೇಹಿತರೆ, ನಿಮಗೆ ಲಾಸ್ಟು ಹೇಳ್ಬೇಕು ಅಂತಂದ್ರೆ, ಶ್ರೀ ರಮಾಕಾಂತ್ ನರಗುಂದ್ರವರು ಅತ್ಯಂತ ಪ್ರಭಾವಿ ನಾಯಕರವರು. ನಮ್ಮ EPS ಸಂಘಟನೆ ಈ ಕರ್ನಾಟಕದಲ್ಲಿ ಈ ರೀತಿಯ ಒಂದು ಇದಕ್ಕೆ ಬರಲಿಕ್ಕೆ ಅವರ ಒಂದು ಹೋರಾಟ ಏನಿದೆ, ಆ ಹೋರಾಟ ಅತ್ಯಂತ ಅವಶ್ಯಕವಾಗಿದೆ. ಸ್ನೇಹಿತರೆ, ಹೇಳ್ಬೇಕು ಅಂತಂದ್ರೆ ಅವರು ತಮ್ಮ ಆರೋಗ್ಯವನ್ನು ಕೂಡ ಲೆಕ್ಕಿಸದಲೇ ತಾವು ಎಲ್ಲ ರೀತಿಯಾದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಶ್ರೀ ರಮಾಕಾಂತ್ ನರಗುಂದ್ರವರು ಬೇಗ ಗುಣಮುಖರಾಗಿ ನಮ್ಮ ಎಲ್ಲ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅಂತಕ್ಕಂಥದ್ದನ್ನ ನಾನು ಈ ಒಂದು ಸಭೆಯಲ್ಲಿ ಹಾರೈಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಏನು ಈ ಒಂದು ಸಭೆಗೆ, ಮಾಸಿಕ ಸಭೆಗೆ ತಾವೆಲ್ಲರೂ ಅಧಿಕ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡ್ತಾ ಇದ್ದೀವಿ.